ಪ ಬ ಪ ಬ ಪ ಬ ಓಹೋ ಹಾಡಿ ಹಾ ಹಾ ನ ನ ನ ಪ ಬ ಪ ಬ ಪ ಬ ಓಹೋ ಹಾ ಹಾ ಪ ಬ ಪ ಬ ಪ ಪ ಪ ಪ ಪ ಪ ಪ ಪ. ನನ್ನ ನೀನು ಗೆಲ್ಲಲಾರೆ, ನನ್ನ ನೀನು ಗೆಲ್ಲಲಾರೆ, ಓಹೋ ನನ್ನ ನೀನು ಗೆಲ್ಲಲಾರೆ, ತಿಳಿದು ತಿಳಿದು ಛಲವೇತಕೀ, ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಹೊಡುವೆ, ನನ್ನಂಥ ಹೆಣ್ಣಿಂದ ಸೋಲಕ್ಕೆ ಆಸೆಯೇ ನಿನಗೆ. ನನ್ನ ನೀನು ಗೆಲ್ಲಲಾರೆ, ಆಹಾ ನನ್ನ ನೀನು ಗೆಲ್ಲಲಾರೆ, ತಿಳಿದು ತಿಳಿದು ಛಲವೇತಕೀ, ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಹೊಡುವಿ, ನನ್ನಂಥ ಗಂಡಿಂದ ಸೋಲಕ್ಕೆ ಆಸೆಯೇ ನಿನಗೆ. ಆಹಾ ನನ್ನ ನೀನು ಗೆಲ್ಲಲಾರೆ, ನನ್ನ ನೀನು ಗೆಲ್ಲಲಾರೆ. ಆಹಾ ಗಾನನಾಟ್ಯವೆಂಬ ಕಲೆಯು ಹೆಣ್ಣಿಗಾಗಿ ಬಂದ ನಿಧಿಯು, ಕುಣಿವ ಚಪಲ ನಿನಗೆ ತಕೀ, ಪ್ರಳಯ ನಾಟ್ಯವಾಡಿದಂಥ ನೀಲಕಂಠ ಗಂಡು ತಾನೇ, ಆ ಮರಳು ನಿನಗೆ ಅರಿವಿಲ್ಲವೇ. ಇನ್ನೀಕೆ ಸರಸದ ನೆಪದಲ್ಲಿ ಸಮಯ ಕಳೆಯುವೆ ಮೂರ್ಖೆ. ಓಯ್ ವಿಷಾದವೋ ತಪಾದವೋ ಕುಣಿತ ಕಲಹಕ್ಕೆ ಕರೆದೆ ಜೋಕೆ, ವಿಷಾದವೋ ನಿನಗೆ ವಿನೋದವೋ ನನಗೆ, ಹಿಡಿದ ಹಠವು ಬಿಡದೆ ಕಡೆಗೆ ಕೊಡುವೆ, ನನ್ನಂಥ ಹೆಣ್ಣಿಂದ ಸೋಲಕ್ಕೆ ಆಸೆಯೇ ನಿನಗೆ. ನನ್ನ ನೀನು ಗೆಲ್ಲಲಾರೆ, ನನ್ನ ನೀನು ಗೆಲ್ಲಲಾರೆ, ತಿಳಿದು ತಿಳಿದು ಛಲವೇತಕೇ ಸಗಮ. ಓಹೋ ಗುಡ್ ಗುಡ್ ಗುಡ್. ಅದನ್ನು ಹೀಗೆ ಹೇಳಿದರೆ ಹೇಗೆ? ಪನಿ ಸಾನಿ ಸಗ ಮಗ ಪನಿ ಸಗ ಸಗಮ ಮಗ ಸ ಸಗಮ ಮಗ ಸ ನೀ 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 ಪನಿ ಸ ಸಗಮ ಮ ಮ ಮ ಮ ಸಗ ಮಗ ಪಾನಿ ಸಗ ಸಗ ಮಗ ಗ ಗ ಗ ಗ ಗ ಗ ಗ ಗ ನಿ ದ ಮ ಪ ನಿ ಸ ಗ ಗ ಗ ಗ ಗ ಗ ಗ ಗ ಮ ಗ ಸ ಮ ಗ ನಿ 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 ಸ ನಿ ದ ನಿ ಗ ಸ ಮ ಮ ಮ ಮ ಪ ಮ ಗ ಬ ಮ ಮ ಮ ಸ ನಿ ದ ರೀ ಸ ನಿ ದ ಸ ರಿ ಗ ಮ ಪ ದ ಸಾರಿ ಗ ಮ ಪ ಸಾರಿ ಮ ಪ ದ ಸ. ಗಿರಿಯ ನವಿಲ ಕೊಂಡ ಹಾಗೆ ತಾನು ನಾಟ್ಯವಾಡ ಹಾಗೆ ಹಾ ಕನಸು ಕಂಡ ಕತೆ ಹೇಳಲೇ. ಹೇ ಹೆಣ್ಣ ನವಿಲು ಅಂದವಿಲ್ಲ ಗಿರಿಯು, ಸೊಬಗು ಹೊಲದಲ್ಲಿ ಕುಣಿಯುವ ನವಿಲು ಗಂಡು ಕೇಳಲೇ. ಸಂಗೀತ ಕಲಿವು ಕರುಣಿಸು ಹರಸು ಸರಸ್ವತಿ ಹೆಣ್ಣು, ಅಮಾಯವು ಅಬಲ್ಯವು ಆಕೆಯ ಒಡೆಯನು ಬ್ರಹ್ಮನು ಗಂಡು. ಇದೇಕೆ ಮೌನ ಇಲ್ಲಿ ಧಾನ್ಯ, ಚೆಲುವೆ ಒಲವು ಹೇಳು ನಿನಗೆ ಭಯವೇ, ಚೆಲುವೆ ಒಲವೇ ಹೇಳು ನಿನಗೆ ಭಯವೇ, ನನ್ನಂಥ ಗಂಡಿಂದ ಸೋಲಕ್ಕೆ ಆಸೆಯು ನಿನಗೆ. ಏ ನನ್ನ ನೀನು ಗೆಲ್ಲಲಾರೆ, ಏ ನನ್ನ ನೀನು ಗೆಲ್ಲಲಾರೆ, ತಿಳಿದು ಹೌದು ತಿಳಿದು ಏ ಹೇ ಛಲವೇತಕ್ಕೆ, ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಕೊನೆಗೆ ಓಡಿ ಹೋಗುವೆ. ಹಾ ಹಾ ನನ್ನಂಥ ಹೆಣ್ಣಿಂದ ಸೋಲಕ್ಕೆ ಆಸೆಯೇ ನಿನಗೆ. ತಜ್ಜಂ ತಜಜಂ ತಜನಂ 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 ತಕರಂ ತಜಂ ತಜ ತಕಜಂ ತಕಜಂ ತಗನಂ ತಕಜಂ, ನಾನು ನೀನು ಒಳ್ಳೆ ಜೋಡಿ, ತಿದಿತಂ ತಜಜಂ ದಿಂತಂ ತಕಜಂ, ಅಯ್ಯೋ ಎಣ್ಣೆ ಮೂರ್ಖೆ ದಿಣ್ಣೆ ತಕದಿಂ ತಕಜಂ ತಕಜಂ, ಬಿಡು ನೀನಿ ಬಾ ಚಿನ್ನ ತಕ ತಕ ತಕಜಂ ತಕ ತಕ ತಕಜಂ ತರಿಕಿಟ ತಕಜಂ, ಕುಣಿದು ಕುಣಿದು ದಣಿಯುವೇನೋ ತಾಕ ತಕದಿಂ ತಕದಿಂ ತಕದಿಂ, ಬೆವರು ಬೆವರು ಸುಸ್ತಾಯಿತೇನು ತರಿಕಿಟ ತಕದೆಮ ತರಿತಿಕ್ಕ ತಕಟೆಮ ತರಿಕಿಟ ತಕದಿಮಿ ತಕರಿಕಿಟ ತಕಿಡಂ ಗಂಡು ಗಂಡು ನೀರು ಕುಡಿದು ಸಿಡಿ ಸಿಡಿ ಎಂದು ನಿಂದು ಗಂಡು ಗಂಡು ಎಂದು ನುಡಿದು ಮನೆಗೆ ಕಡೆಗೆ ತಿರುಗು ಮಾಯಾ. ಪ ಬಪ್ಪ ಬಪ್ಪ ನನ್ನ ನೀನು ಗೆಲ್ಲಲಾರೆ, ನನ್ನ ನೀನು ಗೆಲ್ಲಲಾರೆ, ತಿಳಿದು ತಿಳಿದು ಛಲವೇತಕೆ, ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಕೊನೆಗೆ ಓಡಿ ಹೋಗುವೆ. ನನ್ನಂಥ ಹೆಣ್ಣಿಂದ ಆಸೆ ಸೋಲಕ್ಕೆ ಆಸೆಯೇ, ನನ್ನ ನೀನು ಗೆಲ್ಲಲಾರೆ, ನನ್ನ ನೀನು ಗೆಲ್ಲಲಾರೆ, ತಿಳಿದು ತಿಳಿದು ಛಲವೇತಕೆ, ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಓಡುವೆ. ನನ್ನಂಥ ಗಂಡಿಂದ ಸೋಲಕ್ಕೆ ಆಸೆಯೇ ನಿನಗೆ, ನನ್ನ ನೀನು ಗೆಲ್ಲಲಾರೆ, ಆಹಾ ನನ್ನ ನೀನು ಗೆಲ್ಲಲಾರೆ, ನನ್ನ ನೀನು ಗೆಲ್ಲಲಾರೆ.